ಡೆಲಿವರಿ ಆದ ತಕ್ಷಣ ಮಗು ಯಾಕೆ ಅಳುತ್ತೆ? ಕಾರಣ ಏನು? 9 ತಿಂಗಳು ತಾಯಿಯ ಗರ್ಭದಲ್ಲಿ ಮಗು ನೀರಿನ ಒಳಗೆ ಇರುತ್ತೆ. 9 ತಿಂಗಳ ನಂತರ ಡೆಲಿವರಿ ಆದ ತಕ್ಷಣ ಮಗುವನ್ನ ಹೊರತೆಗೆಯಲಾಗುತ್ತದೆ. ಹೊರತೆಗೆದ ನಂತರ ಮಗು ಯಾಕೆ ಅಳುತ್ತೆ ಎಂಬುದರ ಕುರಿತು ನಿಮಗೆ ಏನಾದರೂ ಗೊತ್ತಾ, ಗೊತ್ತಿಲ್ವಾ? ಹಾಗಿದ್ರೆ ಇಂದು ನಾವು ನಿಮಗೆ ಮಗು ಹುಟ್ಟಿದ ತಕ್ಷಣವೇ ಯಾಕೆ ಅಳುತ್ತೆ, ಇದಕ್ಕೆ ಕಾರಣ ಏನು ಎಂಬುದನ್ನು ತಿಳಿಯೋಣ ಬನ್ನಿ. ನವಮಾಸಗಳನ್ನು ಮುಗಿಸಿ ಹೆಣ್ಣು ಪುನರ್ಜನ್ಮ ಪಡೆದು ಮಗುವನ್ನು ನೀಡುತ್ತಾಳೆ. ತಾಯಿಯ ಗರ್ಭದಿಂದ ಹೊರಬಂದ ಮಗು ವಾತಾವರಣವನ್ನು ಪ್ರವೇಶಿಸುತ್ತದೆ. ದೇಹದ ವ್ಯವಸ್ಥೆ ಸಕ್ರಿಯಗೊಳಿಸಲು ಆಮ್ಲಜನಕ, ಪೋಷಕಾಂಶಗಳು ಮತ್ತು ತಾಪಮಾನದ ಅಗತ್ಯವಿರುತ್ತದೆ. ಆರೋಗ್ಯ ತಜ್ಞರ ಪ್ರಕಾರ ಶಿಶು ಹುಟ್ಟಿದ ತಕ್ಷಣ ಹೊಸ ವಾತಾವರಣದಲ್ಲಿ ಹೊಸ ಅನುಭವಗಳನ್ನು ಪಡೆಯುತ್ತದೆ. ಇತರ ಪರಿಸರದ ಪ್ರತಿಕ್ರಿಯೆಗಳನ್ನು ಅಳುವಿನ ಮೂಲಕ ತೋರಿಸುತ್ತದೆ. ಶೀತ, ಶಾಖ, ಸಂತೋಷ, ದುಃಖ, ಹಸಿವು, ಆಯಾಸ, ಅಸಮತೋಲನ, ಭಯ, ಹಠಾತ್ ಗಮನ ಬದಲಾವಣೆಗಳು, ಹೀಗೆ ಹಲವು ಕಾರಣಗಳು ಮಗುವಿನ ಅಳುವಿನ ಹಿಂದಿವೆ. ಮಗುವಿನ ಅಳುವಿಗೆ ಇತರೆ ಕಾರಣಗಳು. ತಾಯಿಯ ಗರ್ಭದಿಂದ ಹೊರಬಂದ ಮಗು ಹಸಿವು ಕೂಡ ಅಳಬಹುದು. ಹಸಿವಾಗಿದೆ ಎಂಬುದನ್ನು ಮಗು ಅಳುವಿನ ಮೂಲಕ ವ್ಯಕ್ತಪಡಿಸುತ್ತದೆ. 6 ತಿಂಗಳುಗಳ ನಂತರ ಮಕ್ಕಳು ತಾವಾಗಿಯೇ ಮಲಗಲು ಕಲಿಯುತ್ತಾರೆ. ಇದಕ್ಕೂ ಮಗು ಅಳಬಹುದು. ಆರೋಗ್ಯದ ಸಂಕೇತ. ನವಜಾತ ಶಿಶುವಿಗೆ ದಿನಕ್ಕೆ 2ರಿಂದ 3 ಗಂಟೆಗಳ ಕಾಲ ಅಳುವುದು ಅವಶ್ಯಕ ಎಂದು ಸಹ ನಂಬಲಾಗಿದೆ. ಅನೇಕ ಸ್ಥಳಗಳಲ್ಲಿ ಮಗುವಿನ ಅಳುವಿಕೆಯನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮಗು ಅತ್ತರೆ ಅದು ಆರೋಗ್ಯಕರವಾಗಿದೆ ಎಂಬ ಸೂಚನೆಯಂತೆ. ಮಗು ಜನನದ ನಂತರ ಜೋರಾಗಿ ಅತ್ತರೆ ಅದು ಸಂಪೂರ್ಣ ಆರೋಗ್ಯಕರವಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಮಗು ನಿಧಾನವಾಗಿ ಅತ್ತರೆ ಅದಕ್ಕೆ ಆರೋಗ್ಯ ಸಮಸ್ಯೆಗಳಿರಬಹುದು ಎಂದರ್ಥ. ನೋಡಿದ್ರಲ್ಲ, ಹುಟ್ಟಿದ ಕ್ಷಣ ಮಗು ಯಾಕೆ ಅಳುತ್ತೆ ಎಂಬುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.